Welcome back. ಇವತ್ತು ನಾವು ಊಟಿಗೆ ಬಂದು 3 ದಿನ ಆಯಿತು. ಆ್ಯಂಡ್ ಇವತ್ತು ವಾಪಸ್ ಹೋಗಬೇಕು. ಚೆಕ್ಔಟ್ ಆಗಿದ್ದೀವಿ. ಇಲ್ಲಿಂದ ಎಲ್ಲಿ ಹೋಗೋದು ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸಲ್ಲಿ ಹಿಂದಿನ ದಿನ ಚೆನ್ನಾಗಿ ಓಡಾಡಿದ್ದೀವಿ. ಇವಾಗ ಮತ್ತೆ ತೊಗೊಂಡ್ರೆ ನಾವು ಹಾಫ್ ಡೇಗಷ್ಟೇ ತೊಗೋಬೇಕು, ಇಲ್ಲ ಅಂತಂದರೆ ವೇಸ್ಟ್ ಆಗುತ್ತೆ. ಈಗ ನಾವೇ ಏನಾದರೂ ಪ್ಲ್ಯಾನ್ ಮಾಡಿಕೊಂಡು, ನಾವೇ ಏನಾದರೂ ವೆಹಿಕಲ್ಸ್ ಮಾಡಿಕೊಂಡು ಓಡಾಡೋ ಪ್ಲ್ಯಾನ್ ಇದೆ. ಬಟ್ ಅಲ್ಲೆಲ್ಲ ಹೋದಾಗಲೇ ಗೊತ್ತಾಗೋದು ಇಲ್ಲಿ ಹೇಗೆ ಅಂತ. ಇಲ್ಲೊಂದು ಹಾಫ್ ಆನ್ ಅವರ್ ಹಿಡಿಯಿತು. ಎಲ್ಲ ಚೆಕ್ಔಟು, ರೂಮೆಲ್ಲ ನೋಡ್ಕೋಬೇಕಲ್ಲ. ಹಾಗಾಗಿ ಇವರಿಬ್ಬರು ಇಲ್ಲ ಆಟ ಆಡ್ತಾ ಇದ್ದರು. ಸರಿ ಅಂತ ಹೇಳಿ, ಇಲ್ಲಿಂದ ವ್ಯೂ ಅಂತೂ ಮಸ್ತಾಗಿ ಕಾಣಿಸುತ್ತೆ. ಬಂದ ದಿನವೂ ನಾನು ತೋರಿಸಿದ್ದೀನಿ. ಎಲ್ಲ ಹೋಟೆಲ್ಸು ಮತ್ತು ರೆಸಾರ್ಟು ಏನೇನಿರುತ್ತೆ ಎಲ್ಲ ಕಡೆಯೂ ಹಿಂಗೇನೆ ವ್ಯೂವ್ಗಳು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹಿಲ್ ಸ್ಟೇಷನ್ ಅಲ್ವಾ, ಮೇಲ್ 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 ಮೇಲೆ ಕಟ್ಕೊಂಡು ಹೋಗಿರ್ತಾರೆ. ಅಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಸೂಪರಾಗಿ ಕಾಣಿಸುತ್ತೆ. ಸ್ವಲ್ಪ ನಮ್ಮದೇನೋ 3.5 ಕಿಲೋಮೀಟ್ರ್ ಜಾಸ್ತಿನೇ ಇತ್ತು. ಅಲ್ಲಿಂದ ಬರೋದು ಹೋಗೋದು ಅದೇ ಜಾಸ್ತಿ ಆಗೋಗ್ತಿತ್ತು. ಹಾಗಾಗಿ ಇಲ್ಲಿಂದ ನೋಡಿದ್ರೆ ಸೂಪರಾಗಿ ಕಾಣಿಸ್ತಿತ್ತು. ಸೊ ಇಲ್ಲಿಗೆ ನಾವು ಈ ಸ್ಟರ್ಲಿಂಗ್ಗೆ ಬಾಯ್ ಹೇಳಿ ಹೊರಡೋ ಪ್ರೋಗ್ರಾಮು ಇವತ್ತು. ಎಸ್, ಅವರು ಸುಮ್ಮನೆ ಅಂತೂ ಚೆಕ್ಔಟ್ಗೆ ಅವರು ಏನೇನೋ ಮಾಡ್ತಿದ್ರು, ಅದ್ರ ಪ್ರೋಸೆಸ್ ಎಲ್ಲ. ನಾವಲ್ಲಿ ಸುಮ್ಮನೆ ನಿಂತ್ಕೊಳ್ಳೋಕ್ಕಾಗಲ್ವಲ್ಲ, ಹಂಗಾಗಿ ಅಲ್ಲಿ ಇಲ್ಲಿ ನೋಡೋದು ಮಾಡೋದು. ಮಕ್ಳಿಗಂತೂ ಹೋಗೋದಕ್ಕೆ ಇಷ್ಟ ಇಲ್ಲ, ಆದರೆ ಏನು ಮಾಡೋದು, ಹೋಗ್ಬೇಕಲ್ಲ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ದೊಡ್ಡ ಗ್ಲಾಸ್ ಒಳಗಡೆ ಇದನ್ನೆಲ್ಲನೂ ಹಾಕಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನಮ್ದಿರೋದು ಇವಾಗ ಟ್ರೈನ್ಗೆ ಹೋಗೋಣ ಅಂತ ಹೇಳಿ, ಟ್ರೈನ್ ಟಿಕೆಟು ಸಿಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಹೋಗ್ಬಿಟ್ಟು ನೋಡೋಣ, ಚೆಕ್ ಮಾಡೋಣ ಅಂತಲೇ ಹೊರಟಿದ್ದೀವಿ. ಇಲ್ಲಿಂದ ಹೊರಗಡೆ ಹೋದರೆ, ಸ್ಟರ್ಲಿಂಗ್ ಹೊರಗಡೆ ಹೋದರೆ ಮಾತ್ರ ಇಲ್ಲಿ ವೆಹಿಕಲ್ ಸಿಗೋದು. ಯಾಕಂದರೆ ಓನ್ ವೆಹಿಕಲ್ಸ್ ಇರೋರೇ ತುಂಬ ಜನ ಬರೋದು. ಬಟ್ ನಾವು ಬಂದಿರೋದು ನಮ್ಮ ವೆಹಿಕಲ್ ಅಲ್ವಲ್ಲ, ಸೊ ಹಾಗಾಗಿ ಹೆಚ್ಚು ಕಡಿಮೆ ಇಲ್ಲಿಂದ ಆಟೋ ಸಿಕ್ಕಿದ್ರೆ ಬೆಟರು. ಕ್ಯಾಬ್ ಅಂತೂ ಇರೋಲ್ಲ, ವೆಯ್ಟ್ ಮಾಡ್ತಿರಲ್ಲ. ಆಟೋ ಆದರೆ ಅಲ್ಲಿ ಇಲ್ಲಿ ಓಡಾಡ್ತಿರ್ತವೆ ಅಂತ ಹೇಳಿ ಅದೇ ಬೆಟರ್ ಅಂತೇಳಿ ಹೋಗ್ತಾ ಇದ್ದೀವಿ. ಏನು ಹೇಳ್ತಿದ್ದೀನಿ ಅಂತಂದರೆ, ಅದೇ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ, ಹೆಂಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ ಅಂತ ಅದನ್ನೇ ಹೇಳ್ತಿದ್ದೀನಿ. ಫೈನಲಿ ಒಂದು ಆಟೋ ಸಿಕ್ತು. ಅದು ಆಟೋ ಶೇರಿಂಗು, ಒಂದು ಅಜ್ಜಿ ಕೂತಿದ್ರು ಪಕ್ಕದಲ್ಲಿ. ಇದೆಲ್ಲ ಆದಮೇಲೆ ನಮಗೆ ಅಲ್ಲಿ ಇಲ್ಲಿ ಸುತ್ತಾಡಿ ಲಾಸ್ಟ್ಗೆ ಮೈಸೂರಿಗೆ ಬಂದು ನೋಡಿ, ಎಲ್ಲೂ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಅಲ್ಲೆಲ್ಲ ಏನದು ಇದರಲ್ಲಿ ಟ್ರೈನಲ್ಲಿ ಟಿಕೆಟ್ ಸಿಗಲಿಲ್ಲ, ಸೋಲ್ಡ್ ಔಟ್ ಆಯಿತು. ಮತ್ತು ಬೀಚ್ ಇದ್ರಕ್ಕೆ ಹೋಗೋಣ ಅಂದ್ಕೊಂಡು ಬೋಟ್ಗೆ, ಬೋಟಿಂಗ್ ಯಾಕೋ ಬೋರ್ ಅನ್ನಿಸ್ತು. ಸೊ ನಮ್ಮ ವಾಸಸ್ಥಾನನೇ ಬೆಟರ್ ಅಂತ ಹೇಳಿ ನಾವು ಮೈಸೂರಿಗೆ ಬಂದಿದ್ದೀವಿ. ನಮ್ಮ ಹಿಮ್ಮು ಟ್ರಾಲಿ ಬ್ಯಾಗ್ನ ನಾನೇ ಎಳ್ಕೊಂಡು ಬರ್ತೀನಿ ಅಂತ ಎಳ್ಕೊಂಬರ್ತಿದ್ದಾನೆ. ಇವನು ಎಳ್ಕೊಂಬರೋದು ನೋಡಿ ಎಲ್ಲರೂ ಇವನ ಕೈಯಲ್ಲಿ ನಾವು ಬ್ಯಾಗ್ ಕೊಟ್ಟಿದ್ದೀವಲ್ಲ ಅಂತ ಎಲ್ಲರೂ ನೋಡ್ತಿದ್ದಾರೆ. ಅವನಿಗೇನೋ ಖುಷಿ. ಎಲ್ಲೆಲ್ಲಿ ಹಳ್ಳ ದಿಡ್ಡ ಇತ್ತು ಅಲ್ಲೆಲ್ಲ ನೀಟಾಗಿ ಎತ್ತಿಟ್ಕೊಂಡು, ಎಲ್ಲಿ ಕರೆಕ್ಟಾಗಿದೆ ರೋಡು ಅಲ್ಲಿ ಕೊಡುವೆ, ಅಲ್ಲಿ ನೀಟಾಗಿ ಹಿಂಗೆ ಎಳ್ಕೊಂಡು ಬರ್ತಿದ್ದ. ಎಸ್, ನಾವು ಬಂದಿದ್ದು ಮಧ್ಯಾಹ್ನ 1:30ಗೆ ಬಿಟ್ಟು ಇಲ್ಲಿ ಬರೋ ಅಷ್ಟರಲ್ಲಿ ಆಲೇ 5:30 ಆಯಿತು. ಊಟ ಸ್ಕಿಪ್ಪೇ ಆಗಿತ್ತಲ್ಲ, ಏನಾದರೂ ಕೊಡಿಸಿ ಅಂತ ಹಠ ಮಾಡ್ತಿದ್ರು. ಹಂಗಾಗಿ ಪಾನಿಪುರಿ ತಿನ್ಕೊಂಡು ಮನೆ ಕಡೆಗೆ ಹೋಗೋಣ ಅಂತ ಹೊರಟು. ಇಷ್ಟು ನಮ್ಮ ಊಟಿ ವ್ಲಾಗ್ ಆಯಿತು. Thank you for watching.